ಓಕೆ ಸರ್, ಇನ್ನೊಂದು ವಿಚಾರ ಸರ್, ಅಂದ್ರೆ ನಿನ್ನೆ ವಿಚಾರ ನಿಮ್ಗೆ ಗೊತ್ತಿರ್ಬೋದು, ಆರ್ ಸಿ ಬಿ ವಿಜಯ ಯಾತ್ರೆಯಲ್ಲಿ ಒಂದು ಹನ್ನೊಂದು ಜನ ಮೃತಪಟ್ಟಿರುವಂತದ್ದು. ಬಟ್ ಇದೆಲ್ಲ ಕಾರಣ ಸರ್ಕಾರದ ನಿರ್ಲಕ್ಷ್ಯನೇ ಅಂತ ಎಲ್ಲ ಮಾತಾಡ್ತಿದ್ರು. ಬಟ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋಂಥದ್ದು?
ಕನ್ನಡ ಚಳವಳಿ ಮುಖಂಡರಾದಂತ ನಮ್ಮ ನಾಯಕರಾದಂತ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಮೈಸೂರು ಬ್ಯಾಂಕ್ ರಸ್ತೆ ಇದರಲ್ಲಿ ನಾವು ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದೇವೆ ಹನ್ನೊಂದು ಜನಗೆ. ಅವರು ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ, ಹತ್ತು ಲಕ್ಷ ಅಲ್ಲ ಒಂದೊಂದು ಕೋಟಿ ಪರಿಹಾರ ಕೊಡ್ಬೇಕು ಅಂತ ಹೇಳಿದ್ದಾರೆ. ನಂದು ಸ್ವಲ್ಪ ಸಣ್ಣದಾದಂತ ಒಂದು ಬದಲಾವಣೆ ಏನಂದ್ರೆ, ಒಂದೊಂದು ಕೋಟಿ ಕೊಡ್ಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಅಲ್ಲಿ ಆಯೋಜನೆ ಮಾಡಿ ಯಾರು ತಪ್ಪಿತಸ್ಥ ಇದ್ದಾನೋ, ಅಷ್ಟಕ್ಕೆಲ್ಲ ಕಾರಣ ಇದ್ದಾನೋ, ಅವನ ವೈಯಕ್ತಿಕ ಅವನ ಆಸ್ತಿಯನ್ನ ಮಟ್ಗೋಲ್ ಹಾಕೊಂಡು ಕೊಡ್ಲಿ. ಸಾರ್ವಜನಿಕರ ಹಣ ಇವರು ಇದು ಅದೇ ನೋಡಿ, ಅಷ್ಟು ಜನ ಅಲ್ಲಿ ಸೇರಿದ್ರಲ್ಲ, ಸೇರುವವರ ಬಗ್ಗೆ ನಮ್ಗೆ ಅಭಿಮಾನ ಇದೆ, ಅದ್ರ ಬಗ್ಗೆ ಅಲ್ಲ. ಆದ್ರೂ ಅದೇ ಅಭಿಮಾನನ್ನ ಕಮಲ್ ಹಾಸನ್ ಹೇಳಿದಾಗ ಎಲ್ಲರೂ ರೋಡಿಗೆ ಇಳಿದಿದ್ರೆ ಕನ್ನಡಕ್ಕೆ ಈ ರೀತಿಯ ದುಸ್ಥಿತಿ ಬರ್ತಿರ್ಲಿಲ್ಲ, ಕರ್ನಾಟಕಕ್ಕೆ ಈ ರೀತಿಯ ದುಸ್ಥಿತಿ ಬರ್ತಿರ್ಲಿಲ್ಲ. ಅಭಿಮಾನ ಅಂತ ಅದು ಅಂಧಾಭಿಮಾನ, ಹುಚ್ಚು ಅಭಿಮಾನ. ಅದು ಅಭಿಮಾನ ಇರ್ಬೇಕು, ಹುಚ್ಚು ಅಭಿಮಾನ ಇರಬಾರ್ದು. ಅಭಿಮಾನ ಇದ್ದು ಪ್ರಾಣ ಕಳ್ಕೊಂಡಿದ್ದಾರೆ, ಹುಚ್ಚು ಅಭಿಮಾನದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಅವರಿಗೆ ನಮ್ಮ ತೆರಿಗೆ ಹಣದಿಂದ ಏನಾದ್ರು ಹಣ ಕೊಡೋದಿದ್ರೆ ಅದಕ್ಕೆ ನನ್ನ ವಿರೋಧ ಇದೆ. ಅವ್ರು ಯಾರು ಅದನ್ನ ಆಯೋಜನೆ ಮಾಡಿದನೋ ಅವನ್ನ ಹಿಡಿದು ಅವನ ಆಸ್ತಿ ಮಟ್ಗೋಲ್ ಹಾಕಿ, ಯಾರು ಆಗಿರ್ಲಿ ಮಟ್ಗೋಲ್ ಹಾಕಿ, ಅದಕ್ಕೆ ಯಾರು ಕಾರಣಕರ್ತರಾಗಿದ್ರು ಅವರ ಆಸ್ತಿಯನ್ನ ಮಟ್ಗೋಲ್ ಹಾಕಿ ಅವರಿಂದ ಒಂದ್ ಕೋಟಿ ಅಲ್ಲ ಹತ್ತತ್ತು ಕೋಟಿ ಕೊಡ್ಲಿ ಒಬ್ಬೊಬ್ಬರಿಗೆ. ಯಾಕಂದ್ರೆ ನಮ್ಮ ಕರ್ನಾಟಕ ಜನರಿಗೆ ಸಿಗುವಂತದ್ದು ಕೊಡ್ಲಿ. ಆದ್ರೆ ಸಾರ್ವಜನಿಕ ಹಣದಲ್ಲಿ, ನಮ್ಮ ತೆರಿಗೆ ಹಣದಲ್ಲಿ ಕೊಡ್ಲಿಕ್ಕೆ ನನ್ನ ವಿರೋಧ ಇದೆ.
ನಿನ್ನೆ ನಮ್ಮ ಆರ್ ಸಿ ಬಿ ವಿಜಯ ಯಾತ್ರೆಯಲ್ಲಿ ಒಂದು ಹನ್ನೊಂದು ಜನ ಮೃತಪಟ್ಟಿದ್ದಾರೆ.
ಹ್ಮ್
ಬಟ್ ಇದೆಲ್ಲಾನು ಯಾರು ಹೊಣೆ ಸರ್ ನಿಮ್ ಪ್ರಕಾರ? ಏನ್ ಅನ್ಸುತ್ತೆ ಈ ಘಟನೆ ನೋಡಿದಾಗ?
ಇದು ಪಕ್ಕ ನೋಡಿದ್ರೆ ಸರ್ಕಾರದ್ದೇ ಹೊಣೆ. ಯಾಕಂತಂದ್ರೆ ಈ ಅವರು ನಿನ್ನೆ ಮ್ಯಾಚ್, ಮೊನ್ನೆ ಮ್ಯಾಚ್ ಗೆದ್ದಿರೋದು ಮಂಗಳವಾರ, ಇವ್ರು ನಿನ್ನೆನೆ ಮಾಡ್ಬೇಕು ಅನ್ನೋ ಅವಶ್ಯಕತೆ ಏನಿರ್ಲಿಲ್ಲ. ಇನ್ನೊಂದು ಏನಂತಂದ್ರೆ ಇವ್ರು VidhanSoudha ಇವ್ರ ಕ್ರೆಡಿಟ್ ತಗೊಳಕ್ಕೋಸ್ಕರ ಇದನ್ನ ಮಾಡಿರೋದು. ಬರೀ ಜಸ್ಟ್ ಅವರು ವಿನ್ ಆಗಿ ಇನ್ನೂ ಎಂಟು ಏಯ್ಟ್ ಅವರ್ಸ್ ಅಷ್ಟೇ ಆಗಿರೋದು. ಅಟ್ಲೀಸ್ಟ್ ಅವ್ರಿಗೆ ಒಂಚೂರು ಟೈಮ್ ಕೊಡ್ಬೇಕಾಯ್ತು, ಒಂದು two two to three days ಆದ್ರೂ ಕೊಟ್ಟಿದ್ದಿದ್ರೆ ಈಸಿ ಆಗಿರೋದು. ಅವಾಗ ಪ್ಲಾನ್ ಮಾಡ್ಕೊಂಡು ಮಾಡ್ಬೋದಾಯ್ತು. ಇವ್ರೇನು ಪ್ಲಾನ್ ಇಲ್ದೇನೆ ಅದನ್ನ ಮಾಡಿದ್ದು ಮೊದಲನೇ ತಪ್ಪು. ಆ ಸ್ಟೇಡಿಯಂ ಅಲ್ಲೇ ಮಾಡಿದ್ರು ಫಂಕ್ಷನ್ ಅಟ್ಲೀಸ್ಟ್ ಜನಗಳಿಗೆ ಒಳಗಡೆ ಬಿಟ್ಟಿದ್ರೆ ಈಸಿ ಆಗಿರೋದು. ಇವ್ರು ಯಾವಾಗ VidhanSoudha VidhanSoudha ದ ಹತ್ರ ಮಾಡ್ಬಿಟ್ಟು ಅಲ್ಲಿ ಕಳಿಸ್ಬೇಕು ಅಂತ ಹೇಳಿದ್ರೆ ಅವಾಗ ಕ್ರೌಡ್ ಜಾಸ್ತಿ ಆಗೋಯ್ತು. ಇನ್ನೊಂದು ಇವ್ರ ಕ್ರೌಡ್ ಎಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ಇವ್ರು ತರಾತುರಿಲಿ ಇದನ್ನ ಫಂಕ್ಷನ್ ಮಾಡ್ಬಿಟ್ಟು ಈಗ ಹನ್ನೊಂದು ಜನಕ್ಕೆ ಹತ್ತತ್ತು ಲಕ್ಷ ಕೊಡ್ತೀನಿ ಅಂತಾರೆ. ಯಾರ ಚಿಕ್ಕ ಹುಡುಗರು ಪಾಪಚ್ಚಿ, ಆ ಚಿಕ್ಕ ಹುಡುಗರ್ನೆಲ್ಲ ಕಳಿಸಿ ಜನಗಳದ್ದು ತಪ್ಪಿದೆ, ಬಟ್ ಸರ್ಕಾರದೇ ಮೇನ್ ತಪ್ಪಿದೆ.
ಎಲ್ಲಿ ಮೈನಸ್ ಪಾಯಿಂಟ್ ಎಲ್ಲ ಆಗಿರ್ಬೋದು ನಿಮ್ ಪ್ರಕಾರ?
ಪ್ಲಾನೇ ಇಲ್ವಲ್ಲ ಸರ್ ಇವ್ರಿಗೆ. ಇವ್ರಿಗೇನು ಕ್ರೆಡಿಟ್ ತಗೊಬೇಕಾಯ್ತು, ನಾವು ಟೀಮ್ನ ಕರ್ಸ್ಬಿಟ್ಟು ಕಪ್ಪು ಸನ್ಮಾನ ಮಾಡ್ತಾ ಇದೀವಿ ಅಂತ ಆ ಕ್ರೆಡಿಟ್ ತಗೊಬೇಕಾಯ್ತು, ಮಾಡ್ಬಿಟ್ರು. ಅದೇ ಪ್ಲಾನ್ ಪ್ಲಾನ್ ಇಲ್ದೇನೆ ಮಾಡ್ಬಿಟ್ರಲ್ಲ
ಅಲ್ಲ, ಪೊಲೀಸ್ ಆಯುಕ್ತರೇ ಪರ್ಮಿಷನ್ ಕೊಟ್ಟಿರ್ಲಿಲ್ವಂತ, ಯಾಕಂದ್ರೆ ಜ ಪೊಲೀಸ್
ಸರ್. ಸರ್ಕಾರದವ್ರು ಇವಾಗ ಅವ್ರದ್ದೇನ್ ತಪ್ಪಿಲ್ಲ, ಪೊಲೀಸರು ಇವ್ರು ಎಷ್ಟು ಜನ ಹೇಳಿದಾರೆ, ಪೊಲೀಸ್ ಅವ್ರು ಹೇಳಿದ್ದು ಹೇಳೇ ಹೇಳ್ತಾರೆ.
ಫೋರ್ಸ್ ಇಲ್ಲ, ನಮ್ಮಲ್ಲಿ ಫೋರ್ಸ್ ಇಲ್ಲ, ಇವಾಗ ಅರ್ಜೆಂಟಿಗೆ ಕರ್ಸಕ್ ಆಗಲ್ಲ ಅನ್ನುವಂಥ ವಿಚಾರ.
ಇವರು ಹ್ಮ್ ಇವ್ರು ಕ್ರೆಡಿಟ್ ತಗೊಬೇಕಾಯ್ತಲ್ಲ, ನಾವು ಮಾಡಿಸ್ತಾ ಇದೀವಿ ನಾವು ಮಾಡಿಸ್ತಾ ಇದೀವಿ ಅಂತ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಮಾಡಿಸ್ತಾ ಇದೀವಿ ಅಂತ ಕ್ರೆಡಿಟ್ ತಗೊಬೇಕಾಯ್ತಲ್ಲ, ಅದನ್ನ ಮಾಡಿದಾರೆ ಅಷ್ಟೇ. ಅದೇ ಪ್ರಾಬ್ಲಮ್.
ಅವರು ಮೇನ್ ಅದೇ ಆಗಿರೋದು ಸರ್. ಆ ಸರ್ಕಾರದವರು ತರಾತುರಿಲಿ ಮಾಡಿದ್ದೇ ಉದ್ದೇಶ, ಅದ್ ಮಾಡಿದ್ದೆ ಅದರಿಂದ. ಮತ್ತೆ ಇವಾಗ ನಮ್ಮ ಫ್ರೆಂಡ್ಸು ಕೂಡ ಅಲ್ಲಿ ಹೋಗಿದ್ರು, ಅವರು ಹೇಳಿದ್ರು ಅಣ್ಣ ಫಸ್ಟ್ ಸ್ಟಾರ್ಟಿಂಗು ಫ್ರೀಯಾಗಿ ಬಿಟ್ರು, ಅದಾದ್ಮೇಲೆ ಟಿಕೆಟ್ ತಗೊಳಕ್ ಮಾಡಿದ್ರು. ಅಲ್ಲೂ ಅವರು ಕೆ ಸಿ ಅವ್ರದ್ದು ಪ್ರಾಬ್ಲಮ್ ಇದೆ, ಅವತ್ತು ಟಿಕೆಟ್ ಕೊಡಿ ಆಮೇಲೆ ತಗೊಳ್ಳಿ ಅಂತ ಹೇಳಿದ್ರು ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹ್ಮ್
ಅದೇ ಅದು ಪ್ರಾಬ್ಲಮ್ ಇದೆ. ಒಂದ್ ಅರ್ಧ ಜನಕ್ಕೆ ಒಳಗಡೆ ಫ್ರೀ ಆಗಿ ಬಿಟ್ಟಾದ್ಮೇಲೆ ಇವರು ಮತ್ತೆ ಟಿಕೆಟ್ ತಗೊಳಕ್ ಶುರು ಮಾಡಾದ್ರೆ ನಮ್ಮ ಅವರು ಮಾತ್ರ ಫ್ರೀ ಆಗಿ ಬಿಟ್ಟಿದ್ರೆ ನಮ್ಮನ್ನ ಯಾಕೆ ಬಿಡಲ್ಲ ಅನ್ನೋದು ಕ್ವಶನ್ ಮಾಡಿ ನೂಕು ನುಗ್ಲಾಗಿ ಅವಾಗ್ಲೇನೆ ಪ್ರಾಬ್ಲಮ್ ಆಯ್ತು ಅಣ್ಣ ಅಂತ ಸುಮಾರು ಜನ ಹೇಳಿದ್ರು. ನಮ್ಮ ಹುಡುಗರು ಹೋಗಿದ್ರಲ್ಲ ಅವರು.
ಅಲ್ಲ, ಇದು ಟಿಕೆಟ್ ಆಕ್ಚುಲಿ ಟಿಕೆಟ್ ಪ್ರೈಸ್ ಇಟ್ಟಿದ್ರೆ ಏನು ಆಗ್ತಿರ್ಲಿಲ್ಲ, ಯಾಕೆ ಸೇರ್ತಾ ಇರ್ಲಿಲ್ಲ ಬಟ್ ಇವ್ರು ಮೊನ್ನೆಯಿಂದ ನಾವು ಕರ್ಸ್ತೀವಿ, ಎಲ್ಲ ಫ್ರೀ ಇದೆ, ಬನ್ನಿ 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 ಅಂತೆಲ್ಲ ಫುಲ್.
ಪ್ರೈಸ್ ಇಟ್ಟಿದ್ರೆ ಹೌದು, ಪ್ರೈಸ್ ಇಟ್ಟಿದ್ರೆ ಏನು ಆಗ್ತಾ ಇರ್ಲಿಲ್ಲ. ಹೌದು, ಆಲ್ಮೋಸ್ಟ್ ಎಲ್ಲ ಅನೌನ್ಸ್ ಮಾಡ್ಬಿಟ್ರು, ಪಾಪ ಪ್ಲಾನ್ ಇಲ್ಲದೆ ಅನೌನ್ಸ್ ಮಾಡ್ಬಿಟ್ರು. ಇವಾಗ ಯಾರು ನೋಡಿ ಈ ತರ ಆಗೋಯ್ತು. ಪ್ಲಾನ್ ಪ್ಲಾನ್ ಮಾಡ್ಬಿಟ್ಟೆ ತಾನೇ ಮಾಡ್ಬೇಕು, ಏನೆಲ್ಲ ಓಡೋಗ್ಬಿಡ್ತಾ ಇದ್ರ ಕಪ್ ತಗೊಂಡು ನಾಲ್ಕು ದಿವಸ ಇದ್ದು ನೀಟಾಗಿ ಪ್ಲಾನ್ ಮಾಡ್ಕೊಂಡು ಒಂದ್ ಸಂಡೇ ಟಿಕೆಟ್ ಇಡ್ತೀವಿ ಬನ್ನಿ ಅಂದಿದ್ರೆ ಸರ್ಕಾರಕ್ಕೂ ದುಡ್ಡು ಬಂದಿರೋದು, ಅಲ್ಲಿರೋ ಟೀಮ್ಗೂ ಇದಾಗಿರೋದು, ಜನಗಳು ಖುಷಿಯಿಂದ ನೋಡಿರೋರು ಒಂದು ಪ್ರೋಗ್ರಾಮು ಅಂತ. ಇವಾಗ ನೋಡಿ ಆ ಸಂತೋಷ ಪಾಪ ಅವ್ರಿಗೆ ಆ ಸಂಭ್ರಮನ ಈಗ ನಾವೇ ಆಗ್ಲಿ ಆರ್ ಸಿ ಬಿ ಫ್ಯಾನ್ ಆಗ್ಬಿಟ್ಟು ನಾವು ಕೂಡ ಅಷ್ಟೇ ಅಯ್ಯೋ ಅನಿಸ್ತೀವಿ, ಅಯ್ಯೋ ಇಂಥ ಗೆಲುವನ್ನ ಎಷ್ಟೋ ವರ್ಷದ ಗೆಲುವನ್ನ ಆಚರಿಸ್ತಾ ಇದೀವಿ, ಇದಕ್ಕೆ ಹಿಂಗ್ ಆಗೋಯ್ತಲ್ಲ ಅಂತ ಒಂಥರ ಅವ್ರು ಹೇಳಿದ ಟಿವಿಲೇ ಕೊಡ್ತಾ ಇರ್ತಾರೆ, ಸೂತ್ಕ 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 ಸಂಭ್ರಮದಲ್ಲಿ ಸೂತ್ಕ ಅಂತ, ಆ ತರ ಆಗಿದೆ.
ಹೌದು, ಅದೇ ಸರ್ಕಾರ ನಿರ್ಲಕ್ಷ್ಯನೇ ಕಾರಣ ಅಂತ.
ನೂರಕ್ ನೂರು ಭಾಗ ನಿರ್ಲಕ್ಷ್ಯ. ಪೊಲೀಸವ್ರದ್ದು ಏನು ಮಾಡಕ್ಕಲ್ಲ ಅವ್ರಿಗೆ. ಇವಾಗ ಅವ್ರ ಎಕ್ಸ್ಪೆಕ್ಟೇಷನ್ ಏನೋ ಒಂದು ಐವತ್ತು ಸಾವಿರ ಜನ ಬರ್ತಾರೆ ಅಂತ, ಅಲ್ಲಿ ಹೆಚ್ಚು ಕಮ್ಮಿ ಒಂದ್ ಎರಡ್ ಮೂರ್ ಲಕ್ಷ ಜನ ಬಂದಿದ್ರು ಅನ್ಸುತ್ತೆ.
ಬೇಡ ಬೇಡ ಅಂದ್ರೂ ಕೂಡ ಇವರು ಸರ್ಕಾರನೇ
ಕ್ರೆಡಿಟ್ ತಗೊಬೇಕಲ್ಲ ಪಾಪ ಪೊಲೀಸರು ಹೇಳಿದ್ರು ಹೇಳಿದ್ರು ಹೇಳೇ ಹೇಳ್ತಾರೆ. ಯಾಕಂದ್ರೆ ಈಗಿರೋ ಕ್ರೌಡ್ ಅವ್ರಿಗೆ ಗೊತ್ತಿರುತ್ತೆ ಯಾವ ತರ ಫ್ಯಾನ್ ಫಾಲೋವರ್ಸು ಯಾವ ತರ ಇಲ್ಲಿ ಕ್ರೌಡ್ ಸೇರ್ತಾರೆ ಅಂತ ಗೊತ್ತಿರುತ್ತೆ. ಇವಾಗ ಅದಕ್ಕೋಸ್ಕರ ಅವ್ರು ಹೇಳಿರ್ತಾರೆ ನಮ್ಮಷ್ಟು ಅಷ್ಟು ಪೋಸ್ ಇಲ್ಲ, ಇದನ್ನ ಸ್ವಲ್ಪ ಪ್ಲಾನ್ ಮಾಡ್ಕೊಂಡು ಮಾಡೋಣ ಅಂತ. ಇವರು ಅದೇ ಮೋಸ್ಟ್ಲಿ ಏನೋ ವಿರಾಟ್ ಕೊಹ್ಲಿ ಲಂಡನ್ಗೆ ಹೋಗ್ಬಿಡ್ತಾನೆ, ಕರ್ಸಿದ್ರೆ ನಮ್ಗೆ ಮಾಡ್ಸಕ್ಕಾಗಲ್ಲ ಅಂದ್ಬಿಟ್ಟು ಇವರು ತರಾತುರಿಲಿ ಮಾಡಿಸ್ಬಿಟ್ಟಿದ್ದಾರೆ.
ಅವರವ್ರ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ತಾರೆ.
ಹಾ ಮಾಡೋ ನೂರಕ್ಕೆ ನೂರು ಭಾಗ ರಾಜಕೀಯ ಲಾಭಕ್ಕೋಸ್ಕರ. ಅಲ್ಲೊಂದು ಐದಾರು ಜನ ಅವರೇ ಇದ್ದಾರಲ್ಲ ಸ್ಟೇಜ್ ಮೇಲೆ ಕಾಣಿಸ್ತಾ ಇದ್ರಲ್ಲ, ಅವರ ರಾಜಕೀಯಕ್ಕೋಸ್ಕರ ಅವ್ರು ಮಾಡಿದ್ರು. Thank you.
Cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SStv ನಿಮ್ಮೊಂದಿಗೆ.